ಸುಮಾರು ವರ್ಷಗಳ ಹಿಂದೆ ಕೆಳದಿಯ ವೆಂಕಟಪ್ಪ ನಾಯ್ಕ ಕವಲೆದುರ್ಗ ಕೋಟೆನ ಕಟ್ಟಿ ಆಳ್ದ.
ಆ ಗೋರಿಗುಡ್ಡದ ರಣಪ್ರೇತ ನಮ್ ಕುಲದೇವ್ರು.
ಅಪ್ಪಿ ತಪ್ಪಿ ಯಾರಾದ್ರೂ ಅಲ್ಲಿಗೆ ಹೋದ್ರೆ ಅದವ್ರನ್ನ ಬಲಿ ತಗೊಳುತ್ತೆ ಅಂತ ವಾಡಿಕೆ ಇದೆ.
ಇಂಥ ಹರಿಕತೆಗಳನ್ನ ನಾನು ಸಾಕಷ್ಟು ಕೇಳಿದ್ದೀನಿ.
ಕೇಳಿದಿರಾ?
ಈ ಮೂರ್ ಜನನು ಡಿಗ್ರಿ ಗ್ರಾಜುಯೇಟ್ಸ್.
ರೆಸ್ಯೂಮ್.
ನಿಮ್ಗೊಂಚೂರು ನಾಚಿಕೆನೇ ಆಗಲ್ವಾ?
ಆಗುತ್ತೆ ಅಂಕಲ್, ಒಂದೊಂದ್ಸಲ ತುಂಬಾ ನಾಚಿಕೆ ಆಗುತ್ತೆ.
ದೇಶಕ್ಕೆ ಬೇಕಾಗಿರೋ ಯುವಶಕ್ತಿ.
ಸ್ಟೇಟಸ್ ಬೋರ್ಡ್ ಖಾಲಿ ಇದೆ.
ನಾವು ಅನ್ಕೊಂಡಿದ್ದು ಆಗಲ್ಲ, ಆಗದ್ನ ನಾವು ಅನ್ಕಣದೇ ಇಲ್ಲ.
ಊರ್ ತುಂಬಾ ಸಾಲಾಗಿ ಮೂರ್ ಕಾಸಿನ ಮರ್ಯಾದೆ ಇಲ್ಲ, ಮನೇಲಿ ಮುಖ ತೋರ್ಸಕ್ಕಾಗ್ತಿಲ್ಲ. ಅವನ ಏನ್ ತಿನ್ನೋಕ್ಕೂ ಗೊತ್ತಿಲ್ದಿರೋ ಬಿಕಾರಿ ಜೀವನ ಬೇಕೇನೋ ನಮ್ಗೆ?
ನಿಮ್ಮನ್ನ ಹುಡ್ಕೊಂಡ್ ಯಾರೋ ಬಂದಿದ್ರು, ಅವ್ರ ಹೆಸರು
ಆಂಟೋನಿ. ಆಗಿದ್ದಾಗ್ಲಿ ಅಡ್ದಾರಿ ಹಿಡಿದ್ಬಿಡೋಣ. ತೀರ್ಥಹಳ್ಳಿಯಿಂದ ಹುಲಿಕಲ್ ಘಾಟ್ ಇಳಿದು ಕುಂದಾಪುರ ತಲುಪೋಕೆ ಒಂದು ಹೈವೇ ಇದೆ. ಆ ರೂಟ್ ಮಧ್ಯದಲ್ಲಿ ಸಿಗೋ ಊರೇ ಕವಲೆದುರ್ಗ.
ನಿಮ್ದಮ್ಮಯ್ಯ, ಆ ಕಡೆ ತಲೆ ಕೂಡ ಹಾಕ್ ಮಲಗ್ಬಿಡಿ.
ಅಲ್ಲಿರೋ ಗುಡ್ಡು ನೆತ್ತಿ ಮೇಲೆ ರಣಪ್ರೇತದ ನೆಲೆ ಇದೆಯಂತೆ.
ನಿಮ್ಗೆ ಅಷ್ಟೊಂದು ಬೈದ್ರೆ ಕಳ್ಸ್ಕೊಡ್ರ, ನಾನದೇನು ಅಂತ ನೋಡ್ಕೊಂಡೇ ಬರ್ತೀನಿ.
ಏನೋ ಇದು? ಮೊನ್ನೆ ಅಲ್ಲಿತ್ತು, ಆಗ ಬೆಟ್ಟದ ಕೆಳಗೆ, ಈಗ ಇಲ್ಲೂ ಬಂದಿದೆಯಲ್ಲ.
ರಣಪ್ರೇತ ಬಂದಿದೆ ಕಣ, ರಣಪ್ರೇತ ಬಂದಿದೆ.
ಯಾವ ಬೋಳಿ ಮಗನಿ ಬೇಕಿ ಬೇವರ್ಸಿ ಜೀವನ.
ನಿನ್ನಿಂದ ನಾವು ಸಿಕ್ಕಾಕೊಂಡು ಸಾಯ್ಬೇಕಿಲ್ಲ.
ಮುಚ್ಕೊಂಡಿರಲ್ಲ, ನೋಡ್ತಾ ಇದೆಯಾ ತಾನೇ ಇಲ್ಲಿ ಏನಾಗ್ತಾ ಇದೆ ಅಂತ? ಅಜ್ಜ ಹೇಳಿದ್ ನಿಜ ಕಣ್ರ.
ಆ ರಣಪ್ರೇತನ್ ಸುದ್ದಿ ಮಾತ್ರ ಹೋಗ್ಬೇಡಿ.